ಗಂಗಾವತಿ ತಾಲೂಕಿನಲ್ಲಿ ಪುರಾತನ ಕಾಲದ ಎರಡನೆಯ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬೆಳಕಿಗೆ. ಗಂಗಾವತಿ ತಾಲೂಕಿನ ಬಂಡಿ ಬಸಪ್ಪ ಕ್ಯಾಂಪ್ ಮತ್ತು ಸಂಗಾಪುರದ ತ್ರೇತಾಯುಗದ ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಹೆಬ್ಬಾಳ ಮಠದ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ದೇವಸ್ಥಾನಕ್ಕೆ ಆಗಮಿಸಿ ಬಿಲ್ಪತ್ರೆ, ರುದ್ರಾಭಿಷೇಕ, ಪುಷ್ಪ ಅಭಿಷೇಕ ಮಾಡಿ ಮಾತನಾಡಿದ ಅವರು, ಈ ಕ್ಷೇತ್ರ ಪುರಾತನ ಕಾಲದ ತ್ರೇತಾಯುಗದ ಪರಮೇಶ್ವರನ ಕೃಪೆಯಿಂದ ಈ ಕ್ಷೇತ್ರ ಸೃಷ್ಟಿಯಾಗಿದೆ. ಈಶ್ವರನ ಲಿಂಗ ಗುಹೆಯೊಳಗೆ ಸೃಷ್ಟಿಯಾಗಿದೆ. ಇಲ್ಲಿ ಅಂಜನಾದೇವಿ ಪುತ್ರ ಸಂತಾನೋತ್ಕಾರಕನಾಗಿ ಪರಮೇಶ್ವರನಲ್ಲಿ ಬೇಡಿಕೊಂಡು ಒಂಟಿಗಾಲಿನಿಂದ ನಿಂತು ತಪಸ್ಸನ್ನ ಆಚರಿಸಿದ್ದಾಳೆ. ಈಕೆಯ ಭಕ್ತಿಗೆ ಮೆಚ್ಚಿ ಪರಮೇಶ್ವರನು ಮಂಗನ ರೂಪದಲ್ಲಿ ಆಶೀರ್ವದಿಸುತ್ತಾನೆ. ಮುಂದೆ ಹನುಮನು ರಾಮಾಯಣ ಕಾಲದಲ್ಲಿ ಮುಖ್ಯ ಪಾತ್ರಧಾರಿಯಾಗಿದ್ದಾನೆ. ಜೊತೆಗೆ ಶ್ರೀ ಮಂಜುನಾಥನ ಲಿಂಗದ ಮುಂದುಗಡೆ ಇರುವ ಏಳು ಎಡೆಯ ಸರ್ಪವು ಒಂಬತ್ತು ಫೂಟು ಎತ್ತರ ನಿಂತುಕೊಂಡಿದೆ. ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನವು ಬೆಟ್ಟದಲ್ಲಿದೆ. ಜೊತೆಗೆ ವಿಶೇಷವಾಗಿ ಇಲ್ಲಿ ಗಣೇಶನ ಸುಂದರವಾದ ಮೂರ್ತಿ ಇದೆ. ಹಾಗಾಗಿ ಹಿಂದೆ ಈ ಬೆಟ್ಟಕ್ಕೆ ಗಣೇಶನ ಬೆಟ್ಟ ಎಂದು ಹೆಸರು ಇದೆ ಎಂದು ಕೇಳಿಪಟ್ಟಿದ್ದೇವೆ. ಹೀಗಾಗಿ ಈ ಕ್ಷೇತ್ರ ಎರಡನೆಯ ಧರ್ಮಸ್ಥಳವಾಗಿ ಪರಿವರ್ತನೆಗೊಂಡಿರುವುದರಿಂದ, ಈ ಕ್ಷೇತ್ರವು ಪುರಾತತ್ವ ಇಲಾಖೆಗೆ ಒಳಪಟ್ಟಿರುವುದರಿಂದ ಇಲ್ಲಿ ಸುತ್ತಮುತ್ತಲಿನ ಭಾಗದಲ್ಲಿ ಕಲ್ಲು ಗಣಿಗಾರಿಕೆ ಮಾಡುವುದರಿಂದ ದೇವಸ್ಥಾನಕ್ಕೆ ಧಕ್ಕೆಯಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕಾಧಿಕಾರಿಗಳು, ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಬೇಕು. ರಾಜಕೀಯ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಈ ಕ್ಷೇತ್ರವನ್ನ ರಕ್ಷಣೆ ಮಾಡಬೇಕು. ಇದಕ್ಕೆ ಸಾರ್ವಜನಿಕರು ಮುಖ್ಯವಾಗಿ ಸಹಕಾರ ನೀಡಬೇಕು. ಎಲ್ಲರ ಸಹಕಾರದಿಂದ ನಿರ್ವಹಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿಂದೂ ಮಹಾಮಂಡಳಿಯ ಮುಖಂಡರಾದ ನೀಲಕಂಠ ನಾಗಶೆಟ್ಟಿ, ಕುಮಾರೇಶ್ ಹೂಗಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಮಂಜುನಾಥನನ್ನ ಮನದಲ್ಲಿ ಧ್ಯಾನಿಸುತ್ತಾ, ಸಂಗಾಪುರ ಗ್ರಾಮದ ಈ ಗುಡ್ಡದ ಪರಿಸರದಲ್ಲಿ, ನಿಸರ್ಗದ ಪರಿಸರದಲ್ಲಿ ದೇವರು ನೆಲೆಸತಕ್ಕಂಥ, ನಿಸರ್ಗವಾಗಿ ನೆಲೆಸ್ತಕ್ಕಂಥ ದೇವರಂದರೆ ಮಂಜುನಾಥನ ಒಂದು ಸನ್ನಿಧಿಯಲ್ಲಿ ನಾವೆಲ್ಲ ಕೂತಿದ್ದೀವಿ. ಇದು ಪುರಾತನ ದೇವಾಲಯ ಆಗಿರೋದ್ರಿಂದ ಮತ್ತು ಇಲ್ಲಿಯ ಪರಿಸರ ಬಹಳ ರಮ್ಯವಾಗಿರೋದ್ರಿಂದ ಇದು ಪೂಜೆ ಮತ್ತು ಅರ್ಚನೆಗೆ ಭಕ್ತಾದಿಗಳ ಒಂದು ಭಕ್ತಿ ಬೇಡಿಕೆಗೆ ಬಹಳ ಅನುಕೂಲವಾಗಿರ್ತಕ್ಕಂಥ ಮುಖ್ಯವಾದ ದೇವಸ್ಥಾನ ಆಗಿದೆ. ಇದು ಇತ್ತೀಚೆಗೆ ನನಗೆ ತಿಳಿದು ಬಂದ ಹಾಗೆ ನಮ್ಮ ನಾಗಶೆಟ್ಟಿಯವರ ಮುಖಾಂತರ ಇಲ್ಲೊಂದು ದೇವಸ್ಥಾನ ಇದೆ, ಮಂಜುನಾಥ ದೇವಸ್ಥಾನ ಇದೆ ಅಂತ ತಿಳಿದು ಬಂದಾಗ ಬಹಳ ಸಂತೋಷ ಆಯಿತು ನನಗೆ. ಅದು ಅವರು ಇಲ್ಲೊಂದು ದೇವಸ್ಥಾನ ಇದೆ ಅಂತ ಹೇಳಿದ ತಕ್ಷಣ ನನಗೊಂದು ಎರಡು ಮೂರು ದಿನದಿಂದಲೇ ಈಶ್ವರ ಮತ್ತು ನಾಗೇಂದ್ರ ಕಾಣ್ತಿದ್ರು ನನಗೆ, ಸ್ವಪ್ನದಲ್ಲಿ ಕಾಣ್ತಿದ್ದ. ಹೀಗಾಗೈತೆ ನೋಡ್ರಿ ಅಂತ ಇವ್ರಿಗೆ ಹೇಳಿದಾಗ ಹೌದ್ರಿ ಅಂತ ಅವ್ರು ಹೇಳಿದ್ರು. ಬಹಳ ಏನೋ ಒಂದು ಅವಿನಾಭಾವ ಸಂಬಂಧ ನನಗೂ ಮತ್ತು ಮಂಜುನಾಥ್ಗೆ ಏನಿದೆ ಗೊತ್ತಿಲ್ಲ. ಆಗದಂತೆ ಇಲ್ಲಿ ಗುಡ್ಡಗಾಡುಗಳನ್ನು ನಾಶ ಮಾಡದಂತೆ, ಗಿಡಗಂಟೆಗಳನ್ನು ನಾಶ ಮಾಡದೆ ನಿಸರ್ಗವನ್ನು ಯಥಾರೀತಿಯಾಗಿ ಉಳಿಸಿದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇನ್ನೂ ಅನುಕೂಲ ಆಗುತ್ತೆ. ಮತ್ತು ನಮ್ಮ ನಿಸರ್ಗ ಉಳಿದಷ್ಟು ನಮಗೆ ಭೌತಿಕವಾಗಿ ಭೌತಿಕವಾಗಿ ನಮಗೆ ಮಳೆ ಬೆಳೆಗಳನ್ನು ಕೊಡುವಂಥ ಒಂದು ನಿಸರ್ಗ ಸಂಪತ್ತು ಬಹಳ ಅನುಕೂಲ ಆಗುತ್ತೆ. ಆ ದಿಶೆಯೊಳಗೆ ನಮ್ಮ ಭಕ್ತಾದಿಗಳ ಇದಕ್ಕೆ ಗಮನಿಸಬೇಕು ಮತ್ತು ಸರ್ಕಾರ ಹೆಚ್ಚಿನ ಅವಕಾಶವನ್ನು ಅದು ಸದುಪಯೋಗ ಮಾಡಿಕೊಳ್ಳೋಕೆ ಅವಕಾಶ ಕೊಡಬೇಕು. ಯಾಕಂದ್ರೆ ಇಂಥ ನಿಸರ್ಗವನ್ನ ಇಲ್ಲಿ ಪಕ್ಕ ಪಕ್ಕದಲ್ಲಿ ಇಲ್ಲಿ ಗುಡ್ಡಗಾಡುಗಳನ್ನ ಬ್ಲಾಸ್ಟ್ ಮಾಡೋದು ನೋಡಿದ್ರೆ ಬಹುಶಃ ಇದು ಪರಿಸರ ಉಳಿಯೋದಿಲ್ಲ ಅಂತ ಅಂತಕ್ಕಂಥ ಒಂದು ಭಾವನೆ ಬಂದಿದೆ ನಮ್ಮೆಲ್ಲರಿಗೆ. ಹಾಗಾಗಿ ಇದನ್ನ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ಮತ್ತು ಲೆಕ್ಕಾಧಿಕಾರಿಗಳು ಇದನ್ನ ಊರಿನ ಮತ್ತು ಗ್ರಾಮದ ಹಿರಿಯರು ಎಲ್ಲ ಸಮಾಜವನ್ನು ಕೂಡಿಸಿ ಇದನ್ನು ಬೆಳೆಸುವಂತ ಕಾರ್ಯ ಮಾಡಬೇಕನ್ನೋದು ನನ್ನನ್ನು ಎಲ್ಲ ಸರ್ಕಾರದಲ್ಲಿ ಮತ್ತು ಭಕ್ತಾದಿಗಳಿಗೆ ವಿನಂತಿ ಪೂರ್ವಕ ಕೇಳೋದ್ರಿಂದ ಯಥಾವತ್ತಾಗಿ ಈ ನಿಸರ್ಗ ಮಂಜುನಾಥನ ಕ್ಷೇತ್ರ ಮತ್ತೊಮ್ಮೆ ಅಲ್ಲಿದ್ದ ಸಂಘ ಇಲ್ಲಿಲ್ಲ ಎನ್ನುವ ಹಾಗೆ ನಾವು ಮಂಜುನಾಥಿಗಾಗಿ ನಾವು ಅಲ್ಲಿಗೆ ಹೋಗ್ತೀವಿ. ಆದರೆ ಅದೇ ಮಂಜುನಾಥ ಇಲ್ಲದ್ರಂದ್ರೆ ನೀ ಬಂದ ಕಾರ್ಯಕ್ಕೆ ನಾನು ಬಂದೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದ್ರಿ, ನೀವು ಬಂದ ಕಾರ್ಯಕ್ಕೆ ಕೂಡಲ ಸಂಗಮನಾಥನೇ ಬಂದ ಎನ್ನುವ ಹಾಗೆ ಅಲ್ಲಿದ್ದ ಅಣ್ಣಪ್ಪ ಆಗಿರ್ಬೋದು, ಮಂಜುನಾಥ ಆಗಿರ್ಬೋದು, ನಾವು ಇದ್ದಲ್ಲಿಗೆ ಬಂದನ ಅಂತಂದ್ರೆ ಬಹುಶಃ ಇದೆಲ್ಲ ನಮ್ಮ ಒಂದು ಪುಣ್ಯವಾಗಿರ್ತಕ್ಕಂಥ ನಾಡು ಇದು. ಈ ಕಿಷ್ಕಿಂದ ನಾಡು ಏನಿದೆಲ್ಲ ಪುಣ್ಯವಾಗಿರ್ತಕ್ಕಂಥ ನಾಡು, ರಾಮನ ಬೀಡಾಗಿರೋದ್ರಿಂದ ಇದು ಯಥಾವತ್ತಾಗಿ ಉಳಿಯೋದೇನೋದೇ ನನ್ನ ಅಪೇಕ್ಷೆ ಆಗಿದೆ. ಎಲ್ಲರೂ ಇದಕ್ಕೆ ಗಮನಿಸಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ತಡೆಗಟ್ಟದ ಭಾರ ಅವ್ರದೈತೆ ಸರ್ಕಾರಗಳು. ಇವತ್ತು ಯಾವುದೇ ಕ್ಷಣದಲ್ಲಿ ಅವ್ರು ನಿಂದ್ರಿಸ್ಬೋದು ಮತ್ತು ಅದನ್ನು ಬೆಳೆಸ್ಬೋದು. ಸರ್ಕಾರಗಳ ಅಧಿಕಾರಿಗಳ ಕೈಯಿರುತ್ತೆ, ಜಿಲ್ಲಾಧಿಕಾರಿಗಳಲ್ಲಿರ್ಬೋದು, ತಹಸೀಲ್ದಾರಲ್ಲಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿಗಳಿರ್ಬೋದು, ಭಕ್ತರಲ್ಲಿರ್ಬೋದು. ಈ ನಿಸರ್ಗ ಉಳಿಸಲಿಕ್ಕೆ ಎಲ್ಲ ಕಾನೂನುಬದ್ಧವಾದ ಹೋರಾಟ ಮಾಡಲಿಕ್ಕೆ ಭಕ್ತಾದಿಗಳು ತಯಾರಾಗಿರ್ಬೇಕು. ಅದಕ್ಕೆ ಸಹಕಾರ ಅಧಿಕಾರಿಗಳು ಕೊಡಬೇಕು ನಮಗೆ. ಆ ದಿಶೆ ಒಳಗೆ ಈ ಭಕ್ತಾದಿಗಳಿಂದ ಮತ್ತು ಇದು ಕ್ಷೇತ್ರ ಬೆಳೀತದೆ. ಇದು ಪುಣ್ಯವಾಗಿರ್ತಕ್ಕಂಥ ಕ್ಷೇತ್ರ. ಇದುವರೆಗೂ ಯಾರು ಗಮನಿಸಿದ್ರು ಗಮನಿಸಿದ್ರು ಗೊತ್ತಿಲ್ಲ. ಇನ್ನಾದರೂ ಇವತ್ತು ಬೆಳಕಿಗೆ ಬಂದು ಇದನ್ನ ಬೆಳಕಾಗುವಂಥ ಕಾರ್ಯವನ್ನ ಎಲ್ಲರೂ ಕೂಡಿ ಒಕ್ಕೋಲಿಂದ ಮಾಡುವಂಥ ಒಂದು ಮುಂದಿನ ದಿನಮಾನಗಳಲ್ಲಿ ನನಗೂ ದೇವರ ಭಗವಂತ ಕೊಟ್ಟರೆ ಇಲ್ಲಿ ಅನುಷ್ಠಾನ ಪೂಜಾದಿಗಳನ್ನು ಮಾಡುವಂಥ ಅವಕಾಶ ನನಗೆ ದೇವರ ಅನುಗ್ರಹಿಸಿಕೊಟ್ರೆ ಮಾ ಮುಂದಿನ ದಿನಮಾನಗಳಲ್ಲಿ ಸ್ವಲ್ಪ ದಿನಗಳಲ್ಲಿ ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು.